Hi friends, welcome back to my channel Puvvadi Anu lifestyle. ಇದು ತಿರುಪತಿಯಿಂದ ಎಸ್ ಎಮ್ ವಿ ಟಿ, ಅದೇ ಬೆಂಗ್ ಬೆಂಗಳೂರಲ್ಲಿ ಎಸ್ ಎಮ್ ವಿ ಟಿ ಅಂತ ಒಂದು ಸ್ಟೇಷನ್ ಇದೆಯಲ್ಲ, ಅಲ್ಲಿಗೆ ಹೋಗೋ ಟ್ರೈನು. ಟ್ರೈನ್ ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ನಿಮಗೆಲ್ಲ ತೋರಿಸೋಣ ಅಂತ ವಿಡಿಯೋ ಮಾಡಿದೆ. ಈ ಥರ ಟ್ರೈನ್ಗಳಲ್ಲಿ ಹೋಗಬೇಕು ಅಂದರೆ ಒಂಥರ ಖುಷಿ ಆಗುತ್ತಲ್ವ. ನಾವು ಫ್ಲೈಟಲ್ಲಿದ್ದೀವೋ ಟ್ರೈನಲ್ಲಿದ್ದೀವೋ ಗೊತ್ತಾಗೋದಿಲ್ಲ, ಸುಮ್ಮನೆ ಇದು ಮಾಡಿದ್ರೆ ಆ ಥರ ಇರುತ್ತೆ. ಯಾರೋ ಒಬ್ಬರು ವಿಡಿಯೋ ಹಾಕಿದ್ರು, ಇದು ಫ್ಲೈಟಾ ಟ್ರೈನಾ ಹೇಳಿ ಅಂತ. ಬರೀ ಎಲ್ಲರೂ ಕೂತಿರೋದನ್ನು ಹಾಕಿ ಇದು ಫ್ಲೈಟಾ ಟ್ರೈನಾ ಹೇಳಿ ಅಂತ ಹಾಕಿದರು. ನೋಡಿ, ಈ ಥರ ತುಂಬಾ ಚ ಸೀಟಿಂಗ್ ಎಲ್ಲ ಚೆನ್ನಾಗಿದೆ. ಆಮೇಲೆ ಗ್ಯಾಪ್ ದೊಡ್ಡದಾಗಿ ಕೊಟ್ಟಿದ್ದಾರೆ, ಸೀಟಿಂಗಿಗೆ ಗ್ಯಾಪು ದೊಡ್ಡದಾಗಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಟ್ರೈನು. ಆಮೇಲೆ ಗ್ಲಾಸ್ ಡೋರ್ಸ್ ಕೊಟ್ಟಿದ್ದಾರೆ ಕ್ಯಾಬಿನಿಂದ ಕ್ಯಾಬಿನ್ಗೆ. ನೋಡಿ, ಈ ಥರ ಇದೆ. ಎಮರ್ಜೆನ್ಸಿ ಎಕ್ಸಿಟ್ಟು ಮತ್ತು ಚಾರ್ಜರ್ ಪಾಯಿಂಟ್ಸು ಕೊಟ್ಟಿದ್ದಾರೆ. ಫ್ಯಾನ್ಸ್ ಈಗಲೇ ಆನ್ ಮಾಡಿಬಿಟ್ಟಿದ್ದಾರೆ. ಇನ್ನೂ ಒಂದು ಮುಕ್ಕಾಲು ಅವರ್ ಇದೆ ಈ ಟ್ರೈನ್ ಹೋಗೋಕ್ಕೆ, ಈಗಲೇ ಆನ್ ಮಾಡಿಬಿಟ್ಬಿಟ್ಟಿದ್ದಾರೆ ಫ್ಯಾನ್ಸ್ ಎಲ್ಲ. ಇಲ್ಲ ಜನ ಇಳಿದವ್ರು ಕೊಯಮತ್ತೂರಿ ಕೊಯಮತ್ತೂರಿಂದ ಬರುತ್ತೆ ಇದು, ತಮಿಳ್ನಾಡು ಕೊಯಮತ್ತೂರಿಂದ ಬರುತ್ತೆ. ಕೊಯಮತ್ತೂರಿಂದ ಬಂದವರು ಫ್ಯಾನ್ಗಳು ಆಫ್ ಮಾಡದೆ ಹಾಗೆ ಹೋಗಿದ್ದಾರೇನೋ ಗೊತ್ತಿಲ್ಲ. ಲೈಟ್ಸ್ ಎಲ್ಲ ಆನಲ್ಲಿದೆ, ಫ್ಯಾನೆಲ್ಲ ಆನಲ್ಲಿದೆ. ನ್ಯಾಷನಲ್ ವೇಸ್ಟ್ ಅಂತ ಏನಕ್ಕೆ ಹೇಳ್ತಾರೆ ನೋಡಿ, ಇದಕ್ಕೇನೆ. ನಮ್ಗಳಿಗೆ ಮನೆಗಳಲ್ಲಿರೋರಿಗೆ ಇದನ್ನು ಮಾಡ್ತಾರೆ, ಏನಂತ, ಅದನ್ನು ವೇಸ್ಟ್ ಮಾಡಬೇಡಿ, ಇದನ್ನು ವೇಸ್ಟ್ ಮಾಡಬೇಡಿ, ಇದು ಎಲೆಕ್ಟ್ರಿಸಿಟಿ ವೇಸ್ಟ್ ಮಾಡಬೇಡಿ, ವಾಟ್ರ್ ವೇಸ್ಟ್ ಮಾಡಬೇಡಿ, ಇನ್ನೊಂದು ವೇಸ್ಟ್ ಮಾಡಬೇಡಿ ಅಂತ ಎಷ್ಟು ಹೇಳ್ತಾರೆ. ಇಲ್ಲಿ ನೋಡಿ ನ್ಯಾಷನಲ್ ವೇಸ್ಟ್ ಹೆಂಗಾಗ್ತಾಯಿದೆ ಅಂತ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಫ್ಯಾನು ಆನಲ್ಲಿದೆ, ಲೈಟ್ ಆನಲ್ಲಿದೆ. ಇದು ನಾವಿರೋ ಕ್ಯಾಬಿನ್ನು ಡಿ ಒನ್ ಅಂತ. ಇದು ಮೂರು ಗಂಟೆಗೆ Thirupathi ಬಿಡುತ್ತೆ. ಬಿಟ್ಟು ಎಸ್ ಎಮ್ ವಿ ಟಿಗೆ ಎಸ್ ಎಮ್ ವಿ ಟಿಗೆ ಬೆಂಗಳೂರು ಒಂಬತ್ತು ಗಂಟೆಗೆ ಸೇರುತ್ತೆ. ಮೂರು ಗಂಟೆ ಎಮ್ ಹಾಂ ವಿಶ್ವೇಶ್ವರಯ್ಯ ಟರ್ಮಿನಲ್ಗೆ. ನೋಡಿ, ಇದೆಲ್ಲ ವಾಶ್ ಬೇಸಿನ್ನು ಎಲ್ಲ ಬೇರೆ ಬೇರೆ ಥರ ಕೊಟ್ಟಿದ್ದಾರೆ. ಆಮೇಲೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ತುಂಬಾ. ಎಲ್ಲ ಪೂರ್ತಿ ಟ್ರೈನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಕೊಯಮತ್ತೂರಿಂದ ಬಂದಿದೆಯಲ್ಲ ಟ್ರೈನೆಲ್ಲ ಕ್ಲೀನ್. ಇದು ಮೋಸ್ಟ್ಲಿ ಕ್ಯಾಬಿನ್, ಅದು ಬೇರೆ ಥರ ಇದೆ, ಎ ಸಿ ಇರ್ಬೋದು ಅದು.